ಒಂದು ದಿನ ಬೆಳಗ್ಗೆ ಎದ್ದ ಮೇಲೆ ಆಕಾಶ್ಗೆ ತನ್ನ ತಂಗಿ ರುಚಿಯ ತುಂಬ ನೆನಪಾಗ್ತಾ ಇತ್ತು. ಆಕಾಶ್ಗೆ ತಂದೆ ತಾಯಿ ಇರಲಿಲ್ಲ, ಒಬ್ಬಳು ತಂಗಿ ಇದ್ದಳು. ತಂಗಿಗೆ ತಂದೆ ತಾಯಿಯ ಪ್ರೀತಿ ಕೊಟ್ಟು ತುಂಬ ಕಾಳಜಿಯಿಂದ ಬೆಳೆಸಿದನು. ಅವನ ತಂಗಿಯ ಮದುವೆಯಾಗಿ ಒಂದು ವರ್ಷ ಆಗುತ್ತೆ. ಆಕಾಶ್ ಆವಾಗ ಆವಾಗ ಹೋಗಿ ತಂಗಿಗೆ ಭೇಟಿ ಮಾಡಿ ಬರುತ್ತಿದ್ದನು. ಇವತ್ತು ಬೆಳಗ್ಗೆ ಬೆಳಗ್ಗೆ ತಂಗಿ ನೆನಪಾಗುತ್ತಿರುವುದರಿಂದ ಆಕಾಶ್ ವಿಚಾರ ಮಾಡುತ್ತಾನೆ. ಅವಳಿಗೆ ಹೇಳದೇನೆ ಅವಳ ಮನೆಗೆ ಹೋಗಿ ಅವಳಿಗೆ ಭೇಟಿಯಾಗಿ ಬರೋಣ ಅಂತ ತಂಗಿ ಮನೆಗೆ ಬರುತ್ತಾನೆ. ಯಾವಾಗಲೂ ಬರುವಾಗ ಅವಳಿಗೆ ಕರೆ ಮಾಡಿ ನಾನು ನಿನಗೆ ನೋಡಲು ಬರ್ತಾ ಇದ್ದೀನಿ ಅಂತ ಹೇಳಿ ಬರುತ್ತಿದ್ದನು. ಆದರೆ ಈ ಸಲ ಅವಳಿಗೆ ಹೇಳದೇನೆ ಬರುತ್ತಾನೆ. ತಂಗಿಯ ಮನೆಗೆ ಬಂದು ಪ್ರೆಗ್ನೆಂಟ್ ತಂಗಿಯ ಸ್ಥಿತಿ ನೋಡಿದರೆ ಅವನಿಗೆ ತುಂಬ ಶಾಕ್ ಆಗುತ್ತೆ. ರುಚಿ ಏಳು ತಿಂಗಳ ಪ್ರೆಗ್ನೆಂಟ್ ಇದ್ದಳು. ಅಂಥದರಲ್ಲಿ ಅವಳು ಬಟ್ಟೆ ಒಗೆಯುವುದು, ಮನೆಯ ಅದು ಇದು ಎಲ್ಲ ಕೆಲಸ ಮಾಡುತ್ತಿದ್ದಳು. ಅದನ್ನು ನೋಡಿ ಅಣ್ಣನ ಕಣ್ಣಲ್ಲಿ ನೀರು ಬರುತ್ತೆ. ಅವಳು ತವರು ಮನೆಯಲ್ಲಿ ಒಂದು ಕೆಲಸವೂ ಮಾಡಿದವಳಲ್ಲ. ಮತ್ತು ರುಚಿಗೆ ಅವಿನಾಶ್ನ ಸಂಬಂಧ ಬಂದಾಗ ಹುಡುಗನ ಮನೆಯವರು ತುಂಬ ದೊಡ್ಡ ಜನ, ಅವರ ಮನೆಯಲ್ಲಿ ಪ್ರತಿಯೊಂದು ಕೆಲಸಕ್ಕೆ ಆಳುಗಳಿದ್ದಾರೆ. ರುಚಿ ಆ ಮನೆಯಲ್ಲಿ ತುಂಬ ಸಂತೋಷವಾಗಿರುತ್ತಾಳೆ ಅಂತ ಹೇಳಿದರು. ಮತ್ತೆ ಆವಾಗ ಅವರ ಮನೆಗೆ ಬಂದು ನೋಡಿದರು ಎಲ್ಲವೂ ಅವರು ಹೇಳಿದ ಹಾಗೆ ಇತ್ತು. ಮದುವೆ ನಂತರನೂ ಆಕಾಶ್ ತಂಗಿಯ ಮನೆಗೆ ಬಂದಾಗ ಅವಳು ತುಂಬ ಚೆನ್ನಾಗಿರುತ್ತಿದ್ದಳು. ಆದರೆ ಅವನು ಈ ಸರಿ ಹೇಳದೇನೆ ಬಂದಿದ್ದನು. ಮನೆಯಲ್ಲಿ ನೋಡಿದರೆ ಒಂದು ಆಳು ಇರಲಿಲ್ಲ. ಆಕಾಶ್ ಬಂದು ನಿಂತಿದ್ದನ್ನು ರುಚಿ ನೋಡುತ್ತಾಳೆ. ಅಣ್ಣನಿಗೆ ನೋಡಿ ಅವಳ ಕಣ್ ತುಂಬಿ ಬರುತ್ತೆ. ಅಣ್ಣನಿಗೆ ಒಳಗೆ ಕರೆದುಕೊಂಡು ಹೋಗಿ ಕೂರಿಸುತ್ತಾಳೆ. ಆ ಕಡೆಯಿಂದ ಅವಳ ಅತ್ತೆ ಬರುತ್ತಾಳೆ. ನಮ್ಮ ಮನೆ ಏನು ದೇವಸ್ಥಾನ ಅಲ್ಲ, ಹೇಳದೇನೆ ಕೇಳದೇನೆ ಯಾವಾಗಲೂ ಮೇಲ್ಮುಖ ಮಾಡಿಕೊಂಡು ನಮ್ಮ ಮನೆಗೆ ಬರಕ್ಕೆ ಅಂತ ಅವಳ ಅತ್ತೆ ಆಕಾಶ್ಗೆ ಹೇಳುತ್ತಾಳೆ. ಅತ್ತೆ, ತಂಗಿಯ ನೆನಪು ಬರ್ತಾ ಇತ್ತು, ಅದಕ್ಕೆ ಬಂದೆ. ಇರದಿದ್ರೆ ನಾನೇನು ನಿಮ್ಮ ಮನೆಗೆ ಬರ್ತಾ ಇರಲಿಲ್ಲ. ಮತ್ತೆ ನಮ್ಮ ತಂಗಿಗೆ ಇಂತಹ ಸ್ಥಿತಿಯಲ್ಲಿ ಇದೆಲ್ಲ ಏನು ಕೆಲಸ ಮಾಡೋಕ್ಕೆ ಹೇಳಿದ್ದೀರಾ, ಎಲ್ಲ ಆಳುಗಳು ಎಲ್ಲಿದ್ದಾರೆ ಅಂತ ಕೇಳುತ್ತಾನೆ. ಮನೆಗೆ ಸೊಸೆ ಬಂದಿದ್ದಾಳೆ, ಈಗ ನಾವೇಕೆ ಮನೆಯಲ್ಲಿ ಆಳುಗಳು ಇಟ್ಟುಕೊಳ್ಳಬೇಕು, ಮನೆಯ ಎಲ್ಲ ಕೆಲಸವು ಸೊಸೆ ಮಾಡುತ್ತಾಳೆ. ಮತ್ತೆ ನಿನಗೆ ನಿನ್ನ ತಂಗಿಯ ಮೇಲೆ ಇಷ್ಟೊಂದು ಕನಿಕರ ಬರ್ತಾ ಇದ್ರೆ ನೀ ಮಾಡು ಅವಳ ಎಲ್ಲ ಕೆಲಸ, ಇರದಿದ್ರೆ ನಿನ್ನ ತಂಗಿಗೆ ನಿನ್ನ ಮನೆಯಲ್ಲಿ ಒಯ್ದು ಕೂರಿಸಿಕೊ. ನಿನ್ನ ತಂದೆ ತಾಯಿ ಯಾರೂ ಇಲ್ಲ, ನಿನ್ನ ಮನೆಗೆ ಕರೆದುಕೊಂಡು ಹೋಗಿ ಅವಳ ಡೆಲಿವರಿ ನೀ ಮಾಡ್ತೀಯಾ ಅಂತ ಕೇಳುತ್ತಾಳೆ. ಆವಾಗ ಆಕಾಶ್ ಸುಮ್ಮನಾಗುತ್ತಾನೆ. ರುಚಿ ಅಣ್ಣನ ಸಲುವಾಗಿ ಟೀ ಮಾಡಲು ಹೋಗುತ್ತಿರುತ್ತಾಳೆ. ಆವಾಗ ಅವಳ ಅತ್ತೆ ಅವಳಿಗೆ ನಿಲ್ಲಿಸಿ, ನಮ್ಮ ಮನೆಯಲ್ಲಿ ಹಾಲಿಲ್ಲ, ನೀನು ಹೇಳದೇನೆ ಬಂದವರಿಗೆಲ್ಲ ಅದು ಇದು ಮಾಡಿಕೊಡಕ್ಕೆ ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ಆಕಾಶ್ ತಂಗಿಗೆ ಭೇಟಿಯಾಗಿ ಮನೆಗೆ ಹೋಗುತ್ತಾನೆ. ತಂಗಿಯ ಸ್ಥಿತಿಯನ್ನು ನೋಡಿ ಅವನಿಗೆ ಏನು ಮಾಡಬೇಕು ಅಂತ ಒಂದು ದೋಚುತ್ತಿರಲಿಲ್ಲ. ರುಚಿ ಗಂಡ ಕೆಲಸ ಮಾಡಲು ಬೇರೆ ಸಿಟಿಯಲ್ಲಿ ಇರುತ್ತಾನೆ. ಮತ್ತೆ ಅವಳ ಮಾವ ಆರ್ಮಿ ಆಫೀಸರ್ ಇದ್ದುದರಿಂದ ಅವರು ಬೇರೆ ಸಿಟಿಯಲ್ಲೇ ಇರುತ್ತಾರೆ. ಮನೆಯಲ್ಲಿ ಇವರಿಬ್ಬರೇ ಅತ್ತೆ ಸೊಸೆ ಇರುತ್ತಾರೆ.
ರುಚಿ ಮೊದಲು ಅವಳ ಗಂಡ ಅವಿನಾಶ್ಗೆ ಹೇಳಿದಳು, ಅತ್ತೆ ನನ್ನ ಜೊತೆ ಚೆನ್ನಾಗಿರುತ್ತಿಲ್ಲ, ನನಗೆ ತೊಂದರೆ ಕೊಡುತ್ತಾರೆ ಅಂತ ಹೇಳುತ್ತಿದ್ದಳು. ಆದರೆ ಅವಿನಾಶ್ ರುಚಿಯ ಒಂದು ಮಾತು ತಲೆಗೆ ತಗೊಳ್ತಾ ಇರಲಿಲ್ಲ. ಈಗಿನ ಹುಡುಗಿಯರು ಗಂಡನ ಜೊತೆ ಇರಬೇಕು ಅಂತ ಸುಮ್ಮನೆ ಅತ್ತೆ ಸರಿ ಇಲ್ಲ ಅದು ಇದು ಅಂತ ಹೇಳ್ತಾ ಇರ್ತಾರೆ ಅಂತ ಅಂದುಕೊಂಡು ಸುಮ್ಮನಾಗುತ್ತಾನೆ. ಅವರಿಬ್ಬರು ತಂದೆ ಮಗ ಅಂದುಕೊಳ್ಳುತ್ತಾರೆ. ಮನೆಯಲ್ಲಿ ಇಬ್ಬರೇ ಇರುತ್ತಾರೆ, ಅತ್ತೆ ಸೊಸೆ. ಅದಕ್ಕೆ ಅವರಿಬ್ಬರು ಚೆನ್ನಾಗಿಯೇ ಇರುತ್ತಾರೆ ಅಂತ ಅಂದುಕೊಂಡಿದ್ದರು. ರುಚಿ ಅವಳಿಗೆ ಮನೆಯಲ್ಲಿ ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ಅವಳು ಮಾಡಿಕೊಂಡು ತಿನ್ನುವ ಹಾಗಿರಲಿಲ್ಲ ಮತ್ತು ಹೆಚ್ಚು ಅಡುಗೆ ಮಾಡುವಂತಿರಲಿಲ್ಲ. ಒಂದು ದಿನ ರುಚಿಗೆ ಅವಳ ಅತ್ತೆ ಹೇಳುತ್ತಾಳೆ, ರುಚಿ, ನಮ್ಮಿಬ್ಬರ ಸಲುವಾಗಿ ನಾಲ್ಕು ಚಪಾತಿ ಮಾಡು, ಇಬ್ಬರಿಗೂ ಎರಡು ಎರಡು ಆಗುತ್ತೆ ಅಂತ ಹೇಳುತ್ತಾಳೆ. ರುಚಿ ಅತ್ತೆಯ ಮಾತು ಕೇಳಿ ನಾಲ್ಕು ಚಪಾತಿ ಮಾಡುತ್ತಾಳೆ. ಅವತ್ತೇ ಅವರ ಮನೆಗೆ ರುಚಿ ಅತ್ತೆಯ ನಾದಿನಿ ಬರುತ್ತಾರೆ. ಅವರು ಸ್ವಲ್ಪ ಸಮಯ ಕೂತು ಊಟ ಮಾಡಿಕೊಂಡು ಹೋಗುತ್ತಾರೆ. ಮಧ್ಯಾಹ್ನ ಆಗುತ್ತೆ. ರುಚಿ ಬೆಳಗಿನಿಂದ ಊಟ ಮಾಡಿರಲಿಲ್ಲ. ಕಿಚನ್ಗೆ ಹೋಗಿ ಏನಾದರೂ ಮಾಡಿಕೊಂಡು ಊಟ ಮಾಡೋಣ ಅಂತ ಅಂದುಕೊಂಡು ಈರುಳ್ಳಿ ಕಟ್ ಮಾಡುತ್ತಿರುತ್ತಾಳೆ. ಏಕೆಂದರೆ ಬೆಳಗ್ಗೆ ಮಾಡಿದ ಅಡುಗೆ ಅವರಿಬ್ಬರೇ ಊಟ ಮಾಡಿದರು. ರುಚಿಗೆ ಊಟ ಮಾಡಲು ಹಿಂದೆ ಏನೂ ಉಳಿದಿರಲಿಲ್ಲ. ಅದಕ್ಕೆ ಅವಳು ಏನಾದರೂ ನಾಷ್ಟ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡು ಈರುಳ್ಳಿ ಕಟ್ ಮಾಡುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ಅತ್ತೆ ಕಿಚನ್ಗೆ ಬಂದು ರುಚಿಯ ಮೇಲೆ ಕೋಪದಿಂದ ಕಿರಿಚುತ್ತಾಳೆ. ನಿನಗೆ ಗೊತ್ತಿಲ್ವಾ ನಮ್ಮ ಮನೆಯಲ್ಲಿ ಬೆಳಗ್ಗೆ ಒಂದೇ ಸಮಯ ಅಡುಗೆ ಆಗುತ್ತೆ ಅಂತ, ಮತ್ತೆ ಯಾಕೆ ಈರುಳ್ಳಿ ಕಟ್ ಮಾಡ್ತಾ ಇದೀಯಾ ಅಂತ ಕೇಳುತ್ತಾಳೆ. ರುಚಿ ಹೇಳುತ್ತಾಳೆ, ಅತ್ತೆ ನನಗೆ ತುಂಬ ಹಸಿವಾಗಿದೆ, ಟ್ಯಾಬ್ಲೆಟ್ ತಗೊಳ್ಬೇಕು, ತುಂಬ ತಲೆ ಸುತ್ತಾ ಇದೆ ಅಂತ ಹೇಳುತ್ತಾಳೆ. ನೀನು ಮನೆಯ ಸೊಸೆ, ನೀನು ಹಸಿವು ತಡೆದುಕೊಳ್ಳುವುದು ಕಲಿಯಬೇಕು. ಈಗ ರಾತ್ರಿ ಅಡುಗೆ ಮಾಡಿದಾಗಲೇ ಊಟ ಮಾಡಬೇಕು, ನಡಿ ನಡಿ ಹೊರಗಡೆ, ನಾನು ಕಿಚನ್ಗೆ ಕೀ ಹಾಕಿ ಬರುತ್ತೇನೆ ಅಂತ ಹೇಳಿ ರುಚಿಗೆ ಹೊರಗೆ ಕಳಿಸುತ್ತಾಳೆ. ರುಚಿ ಅಳುತ್ತಾ ಅಲ್ಲೇ ನಿಂತು ಬಿಡುತ್ತಾಳೆ. ಅವಳು ಎಷ್ಟು ಕೇಳಿಕೊಂಡರೂ ಅವಳಿಗೆ ಊಟ ಮಾಡಲು ಕೊಡುವುದಿಲ್ಲ. ಅಷ್ಟರಲ್ಲಿ ರುಚಿ ಅತ್ತೆ ಅವಳ ಗಂಡನಿಗೆ ನೋಡಿ ತುಂಬ ಗಾಬರಿಯಾಗಿ ನಿಂತು ಬಿಡುತ್ತಾಳೆ. ನೀವು ಯಾವಾಗ ಬಂದ್ರಿ, ಹೇಳೇ ಇಲ್ಲ ಬರ್ತಾ ಇದ್ದೀನಿ ಅಂತ ಅಂತ ಗಂಡನಿಗೆ ಕೇಳುತ್ತಾಳೆ. ಆವಾಗೇ ಬಂದೆ, ನೀನು ಸೊಸೆಗೆ ಊಟ ಕೊಡದೇನೆ ಕಿಚನಿಂದ ಹೊರ ಹಾಕುವಾಗ ಅಂತ ಗಂಡ ಹೇಳುತ್ತಾನೆ. ಹಾಗೇನಿಲ್ಲ ರೀ ಅಂತ ಅವಳ ಅತ್ತೆ ಹೇಳುತ್ತಿರುತ್ತಾಳೆ. ಹಾಗೂ ಇಲ್ಲ ಹೀಗೂ ಇಲ್ಲ, ನಿನ್ನ ನಿಜವಾದ ಸ್ವಭಾವ ಹೇಗಿದೆ ಅಂತ ನನಗೆ ಈಗ ಅರ್ಥ ಆಗಿದೆ. ಆ ಮಗು ಗರ್ಭಿಣಿ, ಅವಳಿಗೆ ಒಂದು ತುತ್ತು ಊಟ ಕೊಡೋಕ್ಕೂ ಆಗ್ತಾ ಇಲ್ಲ ನಿನ್ನ ಕೈಯಿಂದ ಅಂತ ಹೆಂಡತಿಗೆ ತುಂಬ ಬೈಯುತ್ತಾನೆ. ಈವಾಗೆ ಅವಿನಾಶಿಗೆ ಕರೆ ಮಾಡಿ ಬಾ ಅಂತ ಹೇಳುತ್ತೇನೆ ಅಂತ ಹೇಳಿ ಮಗನಿಗೆ ಕರೆ ಮಾಡಿ ಕರೆಸಿಕೊಳ್ಳುತ್ತಾನೆ. ಅವಿನಾಶ್ ಮನೆಗೆ ಬಂದ ನಂತರ ಅವನಿಗೆ ಎಲ್ಲ ವಿಷಯವೂ ಗುರುತಾಗುತ್ತೆ. ಅವನ ಅಪ್ಪ ಹೇಳುತ್ತಾರೆ, ಅವಿನಾಶ್, ಈಗ ನೀನು ಸೊಸೆಗೆ ನಿನ್ನ ಜೊತೆ ಕರೆದುಕೊಂಡು ಹೋಗು. ನಾನು ಮೊದಲೇ ಅಂದ್ಕೊಂಡಿದ್ದೆ ಸೊಸೆಗೆ ನಿನ್ನ ಜೊತೆನೇ ಕಳಿಸಬೇಕು ಅಂತ, ಆದರೆ ಅವಳ ಪ್ರೆಗ್ನೆಂಟ್ ವಿಷಯ ತಿಳಿದು ಇಂತಹ ಸಮಯದಲ್ಲಿ ಅವಳಿಗೆ ನಿನಗಿಂತ ಅವಳ ಅತ್ತೆಯದೇ ಅವಶ್ಯಕತೆ ಇರುತ್ತೆ ಅಂತ ಸುಮ್ಮನಾದೆ. ನೀನು ಸೊಸೆಗೆ ಹೀಗೆ ಮಾಡಿದರೆ ನಿನ್ನ ಮುಪ್ಪಿನ ಕಾಲದಲ್ಲಿ ನಿನಗೆ ಯಾರು ಸೇವೆ ಮಾಡುತ್ತಾರೆ? ನೀನು ಸೊಸೆಗೆ ಇಷ್ಟು ಕಷ್ಟ ಕೊಟ್ಟರೆ ಅವಳೇಕೆ ನಿನ್ನ ಸೇವೆ ಮಾಡುತ್ತಾಳೆ? ಇರು ಈಗ ನಿನ್ನ ಮನೆಯಲ್ಲಿ ಒಬ್ಬಳೇ, ನಮ್ಮ ಮದುವೆ ಆದಾಗಲೂ ನಿನಗೆ ನನ್ನ ಜೊತೆ ಬಾ ಅಂತ ಹೇಳಿದರೆ ನಾನು ಈ ಮನೆಯ ಯಜಮಾನಿ, ನಾನು ಇಂತಹ ಮನೆ ಬಿಟ್ಟು ನಿಮ್ಮ ಜೊತೆ ಬಾಡಿಗೆ ಮನೆಯಲ್ಲಿ ಬಂದು ಉಳಿಯುವುದಿಲ್ಲ ಅಂತ ಹೇಳಿದೆ. ನಿನಗೆ ನನಗಿಂತ ಈ ಮನೆಗೆ ಪ್ರೀತಿ ಇತ್ತು, ಇರು ಈಗ ಒಬ್ಬಳೇ ಈ ಮನೆಯ ತಗೊಂಡು ಅಂತ ಗಂಡ ಕೋಪದಲ್ಲಿ ಹೇಳುತ್ತಾನೆ. ರುಚಿ ಅಣ್ಣ ಆಕಾಶ್ ನನಗೆ ಕರೆ ಮಾಡಿ ತಿಳಿಸದಿದ್ದರೆ ಇವಳ ಗುಣಗಳು ಎಂದೂ ಬಯಲಾಗುತ್ತಿರಲಿಲ್ಲ ಅಂತ ರುಚಿಯ ಮಾವ ಹೇಳುತ್ತಾನೆ. ಅವಿನಾಶ್ ರುಚಿಗೆ ಕ್ಷಮೆ ಕೇಳಿ ಈಗ ಹೆಂಡತಿಗೆ ಅವನ ಜೊತೆ ಕರೆದುಕೊಂಡು ಹೋಗುತ್ತಾನೆ. ಈಗ ಅವಿನಾಶ್ನ ಅಮ್ಮ ಅವನಿಗೆ ಕರೆ ಮಾಡಿದರೆ ಅವಿನಾಶ್ ಅವಳಿಗೆ ಸರಿಯಾಗಿ ಮಾತು ಕೂಡ ಆಡುತ್ತಿರಲಿಲ್ಲ. ಸೊಸೆ ಜೊತೆಯಂತೂ ಸಂಬಂಧ ಮೊದಲಿನಿಂದ ಚೆನ್ನಾಗಿರಲಿಲ್ಲ. ಅದಕ್ಕೆ ಅವಳ ಜೊತೆ ಹೇಗೆ ಮಾತಾಡುತ್ತಾಳೆ. ಈಗ ಅವಳ ಅತ್ತೆ ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದಳು. ಅವಳಿಗೆ ಮನೆಯಲ್ಲಿ ಒಂಟಿತನ ತುಂಬ ಕಾಡುತ್ತಿತ್ತು. ಈಗ ಮಗ, ಸೊಸೆ ಮತ್ತು ಗಂಡನ ನೆನಪು ತುಂಬ ಕಾಡುತ್ತಿತ್ತು. ಆದರೆ ಅವರು ಇವಳಿಗೆ ಸರಿಯಾಗಿ ಮಾತಾಡುತ್ತಿರಲಿಲ್ಲ. ಅದೇ ಚಿಂತೆ ಮಾಡುತ್ತಾ ಇವಳಿಗೆ ಒಂದು ದಿನ ಲಕ್ವ ಆಗುತ್ತೆ. ಈ ವಿಷಯ ತಿಳಿದು ಅವಳ ಗಂಡ ಬಂದು ಅವಳಿಗೆ ಅವನ ಜೊತೆ ಕರೆದುಕೊಂಡು ಹೋಗುತ್ತಾನೆ. ಈಗ ಬಾಡಿಗೆಯ ಮನೆಯಲ್ಲಿ ಇರುತ್ತಾಳೆ. ಅವಳ ಸೇವೆ ಮಾಡಲು ಅವಳ ಗಂಡ ಒಂದು ನರ್ಸ್ ಇಟ್ಟಿರುತ್ತಾನೆ. ಅವಳು ಎಷ್ಟು ಮಾತಾಡಬೇಕು ಅಂದರೂ ಈಗ ಮಾತಾಡಲು ಬರ್ತಾ ಇರಲಿಲ್ಲ. ಈ ಕಡೆ ರುಚಿಗೆ ಗಂಡು ಮಗು ಆಗುತ್ತೆ. ಇಬ್ಬರು ಗಂಡ ಹೆಂಡತಿ ಸಂತೋಷದಿಂದ ಅವರ ಜೀವನ ಕಳೆಯುತ್ತಿದ್ದರು. ಈಗ ತಂಗಿ ಸಂತೋಷದಿಂದ ಸುಖವಾಗಿ ಇದ್ದಾಳೆ ಅಂತ ಆಕಾಶ್ ಕೂಡ ತುಂಬ ಸಂತೋಷವಾಗಿ ಇದ್ದನು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.